ಈ ನಟ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಚಿರಪರಿಚಯ. ಸುಮಾರು 2.5 ದಶಕಗಳಿಂದ ಇವರು ನಟನೆಯನ್ನ ಮಾಡ್ತಾ ಇದ್ದಾರೆ. ಕಿರುತೆರೆ ಸೇರಿದಂತೆ ಚಿತ್ರರಂಗದಲ್ಲೂ ಕೂಡ ತಮ್ಮ ಛಾಪನ್ನ ಮೂಡಿಸಿದ್ದಾರೆ. ರಂಗಭೂಮಿ ಕಲಾವಿದರು ಕೂಡ ಹೌದು. ಇವರ ಜೀವನದಲ್ಲಿ ತುಂಬಾನೇ ಕೈಘಟನೆಗಳು ಕೂಡ ನಡೆದಿದೆ. ಬಹುಶಃ ಇವರು ಪತ್ನಿಯಿಂದ ದೂರವಾಗಿದ್ರು ಆಗಿರ್ತಾರೆ. ಅಷ್ಟಾಗಿ ಇವರ ವೈಯಕ್ತಿಕ ವಿಚಾರ ಬಗ್ಗೆ ಕೆತ್ಕೋದು ಬೇಡ. ಬಟ್ ಇವರು ಮತ್ತೊಮ್ಮೆ ಕಿರುತೆರೆಗೆ ಕಮ್ ಬ್ಯಾಕ್ ಮಾಡಿದ್ದು ಎಲ್ರಿಗೂ ಕೂಡ ಖುಷಿ ಇದೆ. ಈಗ ಸದ್ಯಕ್ಕೆ ಮುದ್ದು ಸೊಸೆ ಅಂತ ಧಾರಾವಾಹಿ ನೋಡ್ತಾ ಇದ್ರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಇದರಲ್ಲಿ Trivikram ಅವರ ಒಂದು ತಂದೆಯ ಪಾತ್ರ, ಪೋಷಕ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಇವರು ಮಾಂಗಲ್ಯ ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ರು. ನಿಜವಾದ ಹೆಸರು ಮುನಿ ಅಂತ ಎಲ್ರೂ ಕೂಡ ನೋಡಿರ್ತಾರೆ. ಅದ್ಭುತವಾದಂತ ನಟ ಇವರು. ಈಗ ಸದ್ಯಕ್ಕೆ ಈಗ ಒಂದು ಅದ್ಭುತವಾದಂತ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ. ಮುನಿ ಅವರು ಅತಿ ಹೆಚ್ಚು ಕಡಿಮೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಇರೋದೇ ಇಲ್ಲ. ಅವರು ರಂಗಭೂಮಿಯಲ್ಲಿ ಮೊದಲಿಂದ ಕೂಡ ಅವ್ರು ಕಾಣಿಸ್ಕೊಂಡಿದ್ರು. Muniraju ಅಂತ ಇವರ ಪೂರ್ತಿ ಹೆಸರು. ತುಂಬಾ ತಂಡಗಳ ಜೊತೆ ನಾಟಕಗಳಲ್ಲಿ ಸಾಕಷ್ಟು ನಾಟಕಗಳನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ಚೆನ್ನಾಗಿ ಇವರು ನಾಟಕಗಳನ್ನ ಮಾಡುತ್ತಾ ನಂತರ ಧಾರಾವಾಹಿಗೆ ಎಂಟ್ರಿ ಕೊಡ್ತಾರೆ. ಮಾಂಗಲ್ಯ ಅಂತ ಧಾರಾವಾಹಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. 9 ವರ್ಷಗಳ ಕಾಲ ಈ ಒಂದು ಧಾರಾವಾಹಿ ಬಂತು. ಅದರಲ್ಲಿ ನರಸಿಂಹ ಎಂಬ ಪಾತ್ರದ ಮೂಲಕ ಇವರು ಚಿರಪರಿಚಯ. ಇವತ್ತು ಕೂಡ ಜನರು ಇವರನ್ನ ಹಾಗೆ ಗುರುತಿಸ್ತಾರೆ. ನಂತರದಲ್ಲಿ ಸುಮತಿ ಅಂತ ಧಾರಾವಾಹಿ, ಅದರಲ್ಲೂ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು. ನಂತರ ನೆಗೆಟಿವ್ ರೋಲ್ ಮೂಲಕ ಸಿನಿಮಾಗಳಲ್ಲಿ ತುಂಬಾನೇ ಫೇಮಸ್ ಆಗ್ತಾರೆ. ಎಲ್ರೂ ಕೂಡ ನೋಡಿರ್ತಾರೆ. ಆಮೇಲೆ ಮಾಂಗಲ್ಯ, ಜನನಿ, ನಾಗಿಣಿ ಸೇರಿದಂತೆ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಸಿನಿಮಾಗಳ ಲೆಕ್ಕ ಹೇಳ್ತಾ ಹೋದ್ರೆ 200 ಸಿನಿಮಾಗಳಲ್ಲಿ ಇವರು ವಿಲನ್ ಆಗಿ ಆಗಿರ್ಬೋದು, ಪೋಷಕ ಪಾತ್ರ, ರೌಡಿ ಪಾತ್ರ, ಸೊ ಈ ರೀತಿ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ಖಡಕ್ ವಿಲನ್ ಅಂತಾನೆ ಹೇಳ್ಬೋದು Muniraju ಅವರು. ಯಶವಂತ್ ಸಿನಿಮಾ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಶ್ರೀಮುಳಿ ಅಭಿನಯದ ಯಶವಂತ್ ಸಿನಿಮಾದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಒಂದು ವಿಲನ್ ಪಾತ್ರವನ್ನ ಮಾಡಿ ಕಾಲಿಡುವ ಒಂದು ವಿಚಾರ ಅಂದ್ರೆ ಸಿನಿಮಾಗೆ ಎಂಟ್ರಿ ಕೊಡ್ತಾರೆ. 25 ವರ್ಷಗಳಲ್ಲಿ 200 ಸಿನಿಮಾಗಳಲ್ಲಿ ನಟಿಸಿ ಫೇಮಸ್ ಆಗ್ತಾರೆ. ಪೋಷಕ ಪಾತ್ರಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಯಶವಂತ್ ಬಳಿಕ ವಿಷ್ಣುವರ್ಧನ, ಸಾರಥಿ, ರಾಜ ರಾಜೇಂದ್ರ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನಂತರ ಕೆಜಿಎಫ್ ಸಿನಿಮಾದಲ್ಲೂ ಕೂಡ ಒಂದು ಪೊಲೀಸ್ ಪಾತ್ರವನ್ನ ಮಾಡಿದ್ದಾರೆ Muniraju ಅವರು. ನಂತರದಲ್ಲಿ ಸೈನೈಡ್ ಆಗಿರ್ಬೋದು, Chatura, Madesha, production number 1, Kora. So ಅದಕ್ಕೆ ಕೋರಾ ಸಿನಿಮಾ ಮೊನ್ನೆ ರಿಲೀಸ್ ಆಯ್ತಾ, ಅದರಲ್ಲೂ ಕೂಡ ನಟಿಸಿದ್ದಾರೆ. ಮತ್ಸ್ಯಗಂಧ, ಸೊ ಹೀಗೆ ಎಲ್ಲಾ ಒಂದು ಸಿನಿಮಾದಲ್ಲೂ ಕೂಡ ಮಾಡಿದ್ದಾರೆ. ಇದೀಗ ಮುದ್ದು ಸೊಸೆ ಧಾರಾವಾಹಿಗೆ ಎಂಟ್ರಿ ಕೊಟ್ಟು ತುಂಬಾ ಚೆನ್ನಾಗಿ ಬಣ್ಣ ಹಚ್ಚುತ್ತಿದ್ದಾರೆ. ತಂದೆಯ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಒಂದು ಅದ್ಭುತವಾದಂತಹ ಪಾತ್ರ ಇವರಿಗೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಶಿವರಾಮೇಗೌಡ ಎಂಬ ಒಂದು ಊರಿನ ಗೌಡರ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದಾರೆ Muniraju ಅವರು. ಕಂಪ್ಲೀಟ್ ಆಗಿ ತುಂಬಾ ಅದ್ಭುತವಾದಂತ ವ್ಯಕ್ತಿ. ನಿಜಕ್ಕೂ ಇವರು ಇನ್ನಷ್ಟು ಹೆಚ್ಚು ಹೆಚ್ಚು ಎತ್ತರಕ್ಕೆ ಬೆಳಿಬೇಕು, ಇನ್ನಷ್ಟು ಹೆಚ್ಚು ಅವಕಾಶಗಳು ಸಿಗಬೇಕು ಅಂತ ಎಲ್ಲರೂ ಕೂಡ ತಪ್ಪದೆ ವಿಶ್.